ಗ್ರಾಮೀಣ ಹೋಮ್ ಫುಡ್ಸ್, ಗ್ರಾಮೀಣ ಹೋಮ್ ಫುಡ್ಸ್, Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾತ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಮಂಗಳವಾರ Pavagada ಪಟ್ಟಣದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬೀದಿಯಲ್ಲಿರುವ ಪರಿ ಏಂಜಲ್ ಶಾಲೆಯಲ್ಲಿ ರೈತರ ದಿನಾಚರಣೆ ಅಂಗವಾಗಿ ಗ್ರಾಮೀಣ ಸೊಗಡು, ಹಳ್ಳಿಗಾಡಿನ ಸೊಗಡನ್ನು ಬಿಂಬಿಸುವ ರೀತಿಯಲ್ಲಿ ಪುಟ್ಟ ಮಕ್ಕಳಿಗೆ ಪರಿಚಯ ಮಾಡಿಸಿ ರೈತರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಈ ವೇಳೆ ಪೋಷಕರು ತಮ್ಮ ಮನದಾಳದ ಮಾತುಗಳನ್ನು Pavagada ಪವರ್ ನ್ಯೂಸ್ಗೆ ನೀಡಿದ್ದಾರೆ. ಬನ್ನಿ, ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಕೇಳೋಣ.
ಈ ದಿನ ಪರಿ ಏಂಜಲ್ ಸ್ಕೂಲಲ್ಲಿ ರೈತರ ದಿನಾಚರಣೆ ಅಂತ ಹೇಳಿ ಸೆಲೆಬ್ರೇಟ್ ಮಾಡೋರೆ. ತುಂಬ ಖುಷಿ ಆಗ್ತಾ ಇದೆ ಇದೆಲ್ಲ ನೋಡ್ತಾ ಇದ್ದರೆ. ಎಲ್ಲ ಟೀಚರ್ಸು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ ಸ್ಕೂಲಲ್ಲಿ. ಮಕ್ಕಳಿಗೂ ಅಷ್ಟೇ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಹಾಗೆ ಇಲ್ಲಿ ಇರೋ ಪ್ರತಿಯೊಂದು ಸ್ಟಾಲ್ಸು ನೋಡ್ತಾ ಇದ್ದರೆ ಮಗುಗೆ ಒಂದು ಇನ್ಸ್ಪಿರೇಷನ್ ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ನೋಡಿ ಕಲಿ ಅನ್ನೋ ಬದಲು ಮಾಡಿ ಕಲಿ ಅನ್ನೋದು ಈ ಸ್ಕೂಲಿಂದ ನಾವು ಇನ್ಸ್ಪೈರ್ ಆಗಿ ತೊಗೋಬೇಕು. ಹಾಗೆ ಇದೇ ರೈತರ ದಿನಾಚರಣೆ ಬಿಟ್ಟು ಮತ್ತು ಲಾಸ್ಟ್ ಟೈಮು ಫ್ರೂಟ್ಸ್ ಡೇ ಅಂತ ಹೇಳಿ ಮಾಡಿದರು. ಹಾಗೆ ಫ್ಯಾನ್ಸಿ ಡ್ರೆಸ್ ಅಂತ ಹೇಳಿ ಮಾಡಿದರು. ಮಗುಗೆ ಯಾವ ಫ್ರೂಟ್ ಅನ್ನೋದು ಐಡೆಂಟಿಫೈ ಮಾಡ್ಬೋದು, ಆ ಫ್ರೂಟಿಂದ ಏನು ಬರುತ್ತೆ, ಏನು ಸಿಗುತ್ತೆ, ಯಾವ ವಿಟಮಿನ್ ಸಿಗುತ್ತೆ ಅನ್ನೋದೆಲ್ಲ ಹೇಳಿ ಇಲ್ಲಿ ಟೀಚರ್ಸ್ ಇನ್ಸ್ಪೈರ್ ಮಾಡಿ ಆ ಮಗುಗೆ, ಪ್ರತಿಯೊಂದು ಮಗುಗೆ ಇಂಡಿವಿಜುವಲ್ ಆಗಿ ಏನು ಸ್ಟೇಜ್ ಫಿಯರ್ ಅನ್ನೋದು ಹೋಗೋ ಹಾಗೆ ಮಾಡಿ ಮಕ್ಕಳಿಗೆ ಇನ್ಸ್ಪೈರ್ ಮಾಡ್ತಾರೆ. ಅದರಿಂದ ತುಂಬ ಖುಷಿ ಆಗ್ತದೆ. ಸ್ಕೂಲ್ ನೋಡಿದ್ರೂ ನಮ್ಗೆ ತುಂಬ ಖುಷಿ ಆಯಿತು. ಹೀಗೆ ಪ್ರತಿಯೊಂದು ಮಗುಗೂ ಇಂಥ ಎಜುಕೇಷನೇ ಸಿಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. Thank you.
ಪರಿ ಏಂಜಲ್ಸ್ ಮಾಂಟೆಸರಿ ಸ್ಕೂಲ್ನಲ್ಲಿ ರೈತರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ ಇಲ್ಲೆಲ್ಲ ಅರೇಂಜ್ ಮಾಡಿರೋದು ನೋಡಿ. ನನಗಂತೂ ಪರ್ಸ್ನಲಿ ಹೇಳಬೇಕು ಅಂತಂದರೆ, ಬರೀ ರೈತರ ದಿನಾಚರಣೆ ಅಂತಲ್ಲ, ಪ್ರತಿಯೊಂದು ಅಕೇಶನ್ನು ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಮಾಡ್ತಾರೆ. ಮಕ್ಕಳಂತೂ ತುಂಬ ಖುಷಿಯಾಗಿ ಬಂದು ಎಂಜಾಯ್ ಮಾಡ್ತಾರೆ. ನನ್ನ ಮಗ ಅಂತೂ ಸ್ಕೂಲಿಗೆ ಒಂದಿನ ಆಬ್ಸೆಂಟ್ ಆದ್ರೂ ಫೀಲ್ ಆಗ್ತಾ ಇರ್ತಾನೆ, ಯಾಕಂದರೆ ಅಷ್ಟೊಂದು ಇಷ್ಟಪಟ್ಬಿಟ್ಟಿದ್ದಾನೆ ಸ್ಕೂಲ್ನ. ನಾನು ಬೇರೆ ಕಡೆ ಎಲ್ಲ ಅಬ್ಸರ್ವ್ ಮಾಡಿದ್ದೀನಿ, ಬಟ್ ಇಲ್ಲಿ ಪರ್ಸ್ನಲಿ ಹೇಳಬೇಕು ಅಂದರೆ ಟೀಚರ್ಸು ತುಂಬ ಚೆನ್ನಾಗಿ ಎಲ್ಲರೂ ಮಿಂಗಲ್ ಆಗಿ ಎಷ್ಟು ಚೆನ್ನಾಗಿ ರಿಸ್ಕ್ ತೊಗೊಂಡು ಎಲ್ಲ ಅರೇಂಜ್ ಮಾಡ್ತಾರೆ. ಸೊ ಇವತ್ತು ಮಕ್ಕಳೆಲ್ಲ ಕಲರ್ಫುಲ್ಲಾಗಿ ರೆಡಿಯಾಗಿ ಬಂದಿದ್ದಾರೆ. ಸೊ ತುಂಬ ಖುಷಿ ಆಗ್ತಾದೆ ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿ.
ಸ್ಕೂಲಿಂದ ರೈತರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡು ಮಕ್ಕಳಲ್ಲಿ ರೈತರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಮತ್ತು ರೈತರಂದರೆ ಏನೇನು ಕಷ್ಟಗಳು ಬರುತ್ತೆ, ಏನೇನು ಇರುತ್ತೆ ರೈತರ ಹತ್ರ ಅಂತ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಇದು ಒಳ್ಳೆ ಇನಿಷಿಯೇಟಿವು. ಚಿಕ್ಕ ಮಕ್ಕಳಲ್ಲೇ, ಈಗಿನ ಚಿಕ್ಕ ಮಕ್ಕಳ ವಯಸ್ಸಿನಲ್ಲಿ ಅವರಿಗೆ ರೈತರ ಬಗ್ಗೆ ಅರಿವು ಮೂಡಿಸ್ತದೆ. ಅವ್ರ ಮುಂದೆ ರೈತರಾಗೋಕ್ಕೂ ಒಂದು ಕನಸು ಕಾಣಬಹುದು ಅಂತ ನನ್ನ ಒಪಿನಿಯನ್. ಶಾಲೆಗೆ ಕಂಗ್ರ್ಯಾಚುಲೇಷನ್ಸ್. ಮಕ್ಕಳೆಲ್ಲ, ರೈತರೆಲ್ಲರಿಗೂ ರೈತರ ದಿನದ ಶುಭಾಶಯ.
ಮಕ್ಕಳಿಗೆ ಇವೆಲ್ಲ ಪ್ರತಿಯೊಂದೂ ತಿಳಿಸ್ಕೊಳ್ಳುವಂಥ ವಿಚಾರ ಮಾಡ್ತಾ ಇದ್ದೀರಾ. ಭಾಳ ಸಂತೋಷ ಆಗ್ತಾಯಿದೆ. ಇದ್ರ ಬಗ್ಗೆನೂ ಇವು ತೋರ್ಸೋದಕ್ಕಿಂತ ಮಕ್ಕಳಿಗೆ ಯಾವ ಥರ ಜೀವನ ರೂಢಿಸ್ಕೊಳ್ಳುವಂಥ ರೀತಿಯೂ ಕೂಡ ಇದ್ರ ಮುಖಾಂತರ ತಿಳಿಸ್ಬೇಕು ನೀವು.
ಪರಿ ಏಂಜಲ್ ಸ್ಕೂಲಲ್ಲಿ ತುಂಬ ಈ ರೀತಿ ಪ್ರೋಗ್ರಾಮ್ಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಕೂಡ ಫಾರ್ಮರ್ಸ್ ಡೇ ಸೆಲೆಬ್ರೇಟ್ ಮಾಡಿದ್ದಾರೆ. ಆ್ಯಂಡ್ ಇನ್ ಡೀಟೇಲಿಂಗಲ್ಲಿ ಎಲ್ಲ ಮಾಡಿರೋದು ತುಂಬ ಖುಷಿ ಆಯಿತು. ಸೊ ನಮ್ಮ ಮಕ್ಳಿಗೆ ಕೂಡ ಈ ರೀತಿ ಎಲ್ಲ ಪ್ರೋಗ್ರಾಮ್ಸ್ ಮಾಡ್ತಾ ಇರೋದ್ರಿಂದ ಅವರಿಗೂ ಎಲ್ಲ ಕೂಡ ತಿಳುವಳಿಕೆ ಬರುತ್ತೆ. ಮಕ್ಕಳೆಲ್ಲ ಇನ್ ಡೀಟೇಲಾಗಿ ನೋಡಿ, ಪ್ರತಿಯೊಂದನ್ನು ನೋಡಿ ಕಲಿತಾ ಇದ್ದಾರೆ. ತುಂಬ ಖುಷಿ ಇದೆ ಇದ್ರ ಬಗ್ಗೆ. ಸೊ ಇದೇ ರೀತಿ ಎಲ್ಲ ಕಂಡಕ್ಟ್ ಮಾಡ್ತಾ ಇರಿ. Thank you so much.
ನೋಡಿದ್ರಲ್ಲ, ಪಾವಗಡ ಪಟ್ಟಣದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬೀದಿಯಲ್ಲಿರುವ ಪರಿ ಏಂಜಲ್ ಶಾಲೆಯಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ರೈತರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪುಟ್ಟ ಪುಟ್ಟ ಮಕ್ಕಳು ರೈತರ ವೇಷವನ್ನು ಹಾಕಿ, ಜೊತೆಗೆ ಹಣ್ಣು, ತರಕಾರಿ, ರೈತರ ಹೊಲ ಗದ್ದೆಯ ವಾತಾವರಣವನ್ನು ನಿರ್ಮಾಣ ಮಾಡಿ ಅವರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಲ್ಲ ಅಲ್ಲ, ಇಂದಿನ ಮಕ್ಕಳೇ ಮುಂದಿನ ರೈತರು ಎನ್ನುವ ವಾತಾವರಣವನ್ನು ಪರಿ ಏಂಜಲ್ ಶಾಲೆಯವರು ನಿರ್ಮಾಣ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು. ಹಾಗಾದರೆ ನಮ್ಮ Pavagada ಪವರ್ ನ್ಯೂಸಿಂದ ಪರಿ ಏಂಜಲ್ ಶಾಲೆಯವರಿಗೆ ಒಂದು ದೊಡ್ಡ ಸೆಲ್ಯೂಟನ್ನು ಹೇಳಿಬಿಡೋಣ. ಹಾಗಾದರೆ ಇನ್ಯಾಕೆ ತಡ? ನಿಮ್ಮ ಮಕ್ಕಳನ್ನು ಸಹ ಈ ಒಂದು ಪರಿ ಏಂಜಲ್ ಶಾಲೆಗೆ ದಾಖಲಿಸಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ಉತ್ತಮ ರೀತಿಯಲ್ಲಿ ರೂಪಿಸಿಕೊಳ್ಳಿ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ, ಜಾಹೀರಾತು ನೀಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.